ಕವನದ ಶೀರ್ಷಿಕೆ ಏಕೆ ಭಾರತದಲ್ಲೇಕೆ ಬಡತನದ ಬವಣೆ? ಜನಸಂಖ್ಯಾ ಸ್ಫೋಟವೇ ಇದಕ್ಕೆ ಹೊಣೆ. ಜನಸಂಖ್ಯಾ ಸ್ಫೋಟದ ನಿಯಂತ್ರಣ ಆಗಲೇ ಬಡತನದ ನಿವಾರಣ. ಒಂದೇ ಬೇಕು ಎರಡು ಸಾಕು ದೇಶದ ಪ್ರಗತಿಗೆ, ಎಂಟು ಹತ್ತು ಏತಕ್ಕೆ ಜನಸಂಖ್ಯಾ ಸ್ಫೋಟಕ್ಕೆ. ಮೂಡರಲ್ಲಿ ತೊರೆಯಬೇಕು ಮೂಢನಂಬಿಕೆ, ಇದುವೇ ದಾರಿ ಜನಸಂಖ್ಯಾ ನಿಯಂತ್ರಣಕ್ಕೆ. ನಿರುದ್ಯೋಗಿಗಳು ಬರಬೇಕು ಉದ್ಯೋಗಕ್ಕೆ, ಕೃಷಿಯೇ ಆಧಾರ ನಮ್ಮ ಜೀವನಕ್ಕೆ. ಮೂಢನಂಬಿಕೆ ಆಗರ ಜನಸಂಖ್ಯಾ ಸ್ಫೋಟಕ್ಕೆ ಆಧಾರ, ಜನಸಂಖ್ಯೆಯ ಮಂದಿರಕ್ಕೆ ಬಡತನ ಬವಣೆಯ ಹಂದರ. ಮೂಢನಂಬಿಕೆಯ ಆಗರ ಜನಸಂಖ್ಯಾ ಸ್ಫೋಟಕ್ಕೆ ಆಧಾರ, ಜನಸಂಖ್ಯೆಯ ಮಂದಿರಕ್ಕೆ ಬಡತನ ಬವಣೆಯ ಹಂದರ. ಭಾರತದಲ್ಲೇಕೆ ಬಡತನದ ಬವಣೆ, ಜನಸಂಖ್ಯಾ ಸ್ಫೋಟವೇ ಇದರ ಹೊಣೆ. ಜನಸಂಖ್ಯಾ ಸ್ಫೋಟದ ನಿಯಂತ್ರಣ ಆಗಲೇ ಬಡತನದ ನಿವಾರಣ.